नहीं कच्छ नहीं ಬಾಕ್ಸ್ ಎಷ್ಟು ಬಂದವ್ರೆ?
ಕನ್ನಡವನ್ನ ಚೆನ್ನಾಗಿ ಕಲಿತು ಆ ಮೂಲಕ ಇಂಗ್ಲಿಷ್ ಅನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು.
ಹತ್ತು.
ಹಾಗಾದಾಗ ಮಾತ್ರ ನಮ್ಮ ಮಕ್ಕಳು ಭಾಷೆಯ ಮೇಲೆ ಒಂದು ಪ್ರಭುತ್ವವನ್ನು ಪಡೀತಾರೆ. ಇದು ನಮ್ಮೆಲ್ಲಾ ಮಕ್ ನಮ್ಮೆಲ್ಲಾ ತಂದೆ ತಾಯಿಗಳಿಗೆ, ನನ್ನನ್ನು ಸೇರಿದಂತೆ, ಅರ್ಥ ಆಗ್ಬೇಕು. ಇಲ್ಲ ಅಂದ್ರೆ ಏನಾಗ್ತದೆ ಅಂದ್ರೆ, ಬಹಳ ಸೂಪರ್ಫಿಷಿಯಲ್ ಆಗಿ ಅವರು ಇಂಗ್ಲಿಷ್ ಮಾತಾಡ್ತಾರೆ, ತಪ್ಪು ತಪ್ಪು ಇಂಗ್ಲಿಷ್ ಮಾತಾಡ್ತಾರೆ. ಅದನ್ನ ಯಾರು ನಿಜವಾಗ್ಲೂ ಇಂಗ್ಲಿಷ್ ಕಲ್ತಿದ್ರು ನೋಡಿದ್ರೆ ಹಾಸ್ಯಾಸ್ಪದ ಅನ್ನೋ ರೀತಿ ಅವ್ರ ಇಂಗ್ಲಿಷ್ ಇರುತ್ತೆ. ನೀವು ನೋಡಿರ್ಬೋದು, ಅನೇಕರು ಬೆಂಗಳೂರಿನಲ್ಲೂ ಸಹ, ಬೆಂಗಳೂರಿನಲ್ಲಿ ಕೇಳ್ತಾರಲ್ಲ, ಅಂತ ಶಾಲೆಗೆ ಹೋಗಿದ್ದಾರೆ, ಇಂಥ ಶಾಲೆಗೆ ಹೋಗಿದ್ದಾರೆ ಅಂತ, ಅವ್ರ ಇಂಗ್ಲಿಷ್ ಕೂಡ ಯಾರು ಕೇಳೋರಿಗೆ ಹಾಸ್ಯಾಸ್ಪದವಾಗಿರುತ್ತೆ. ಈ ಹಿನ್ನೆಲೆ ಒಳಗಡೆ ನಮ್ಮ ಸಿ ಬಿ ಎಸ್ ಸಿಲಿ ಮಾಧ್ಯಮ ಆಂಗ್ಲ ಭಾಷೆದಾದ್ರೂ ಸಹ.
ಏ ಬಿಚ್ಚಾವಲ್ಲ.
ಕಾರ್ಯಕ್ರಮವನ್ನು ಆಚರಿಸಲು ಅಲ್ಲ, ಒಂದು ಪರಂಪರೆಯನ್ನು ನೆನಪಿಸಿಕೊಳ್ಳಲು, ಒಂದು ಸಂಸ್ಕೃತಿಯನ್ನು ಗೌರವಿಸಲು ಮತ್ತು ಒಂದು ನಾಡಿನ ಆತ್ಮವನ್ನು ವಂದಿಸಲು ಇಲ್ಲಿ ಸೇರಿದ್ದೇವೆ. ಈ ಮುಸ್ಸಂಜೆಯ ಕಾರ್ಯಕ್ರಮಕ್ಕೆ ನೆರೆದ ಗಣ್ಯಮಾನ್ಯರಿಗೆ, ಪ್ರೀತಿಯ ಪೋಷಕರಿಗೆ, ಭುಜದ ಮೇಲೆ ಶಿಸ್ತಿನ ಭಾರ ಹೊತ್ತ ಪೊಲೀಸ್ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಹೃದಯ ಆತ್ಮೀಯರಿಗೆ ನಮ್ಮ ಪೊಲೀಸ್ ಪಬ್ಲಿಕ್ ಶಾಲೆಯ ಸುಂದರ ರಂಗ ಕಲೋತ್ಸವ ಪಿಪಿಎಸ್ ಪನೋರಮಾ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಸ್ವಾಗತ, ಸುಸ್ವಾಗತ. ಇದು ಪೊಲೀಸ್ ಪಬ್ಲಿಕ್ ಶಾಲೆಯ ನಾಲ್ಕನೆಯ ರಂಗ ಕಲೋತ್ಸವವಾಗಿದೆ. ಮಲೆನಾಡ ಮಡಿಲಿಗೆ ಏನೂ ಕಮ್ಮಿ ಇಲ್ಲದಂತಿರುವ ಈ ಸುಂದರ ವಿಶಾಲವಾದಂತಹ ಅರಣ್ಯ ಪ್ರದೇಶ ಮತ್ತು ವಿಶಾಲವಾದಂತಹ ಕೆರೆ ಬೆಟ್ಟಗಳಿಂದ ಕೂಡಿದ ನಮ್ಮ ಕೊಂಡಜ್ಜಿಯ ಈ ರುದ್ರ ರಮಣೀಯ ದೃಶ್ಯವೇ ನಮ್ಮ ಶಾಲೆಗೆ ಹೆಮ್ಮೆಯ ಕಿರೀಟ. ಸದಾ ಕಣ್ಣಿಗೆ ತಂಪನ್ನು ನೀಡುವ ಈ ಪ್ರಕೃತಿಯ ನವಿಲಿನ ನರ್ತನ, ಪಕ್ಷಿಗಳ ಚಿಲಿಪಿಲಿ ಕಲರವವೇ ಈ ಶಾಲೆಗೆ ಕರೆಗಂಟೆಗಳಿದ್ದಂತೆ.